ನಿಮ್ ಪ್ರಕಾರ ಕಾಕ್ರೋಚ್ ಸುಧಿ ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ಆಡ್ತಾ ಇಲ್ಲ ಅವರು.
ಆಡ್ತಾ ಇಲ್ಲ. ಹಾ ಹಾ
ರಾ ಅದೇ ರಾಕ್ಷಸ ಅದು ಪಾತ್ರ ಕೊಟ್ಟಾಗ ಅವರು ಜೋಕರ್ ತರಾನೇ ಕಾಣ್ತಿದ್ರು ನಮ್ ಕಣ್ಣಿಗೆ.
ಹ್ಮ್
ಅವ್ರ ಅವ್ರು ಹೇಳಿದ್ದು ಯಾರು ಕೇಳ್ತಾ ಇರ್ಲಿಲ್ಲ, ಅವರು ಹಿಡ್ತದಲ್ಲಿ ಇಟ್ಕೊಂಡಿರ್ಲಿಲ್ಲ, ಚೆನ್ನಾಗ್ ಆಡ್ತಾ ಇರ್ಲಿಲ್ಲ.
ಹಾ
ಅವರೇ ಹೋಗಿ ಅಳೋ ತರ ಮಾಡೋದು, ಚೆನ್ನಾಗ್ ಆಡ್ತಾ ಇರ್ಲಿಲ್ಲ.
ಅಂದ್ರೆ ನಿಮ್ ಪ್ರಕಾರ ಜೋಕರ್ ತರ ಕಾಣಿಸ್ತಾ ಇದೆ ರಾಕ್ಷಸ.
ಜೋಕರ್ ತರ.
ಓಕೆ ಪುಟ್ಟ, ಬಿಗ್ ಬಾಸ್ ನೋಡ್ತೀಯಮ್ಮ?
ಹಾಂ, ನೋಡಿ.
ಯಾರು ಇಷ್ಟ ಆಗ್ತಾರೆ ನಿಮ್ಗೆ?
ರಕ್ಷಿತಾ.
ರಕ್ಷಿತಾ ಇಷ್ಟ ಆಗ್ತಾರೆ. ಪುಟ್ಟ, ನಿನ್ಗೆ ಯಾರು ಇಷ್ಟ ಆಗ್ತಾರೆ?
ಗಿಲ್ಲಿ.
ಗಿಲ್ಲಿ ಇಷ್ಟ ಆಗ್ತಾರೆ. ಓಕೆ, ನಿನಗೆ ರಕ್ಷಿತಾ ಯಾಕೆ ಇಷ್ಟ ಆಗ್ತಾರಮ್ಮ?
ಅವ್ರು ಚೆನ್ನಾಗಿ ಗೇಮ್ಸ್ ಆಡ್ತಾರೆ, ಆಟ ಆಡ್ತಾರೆ.
ಓಕೆ, ನಿನಗೆ ಗಿಲ್ಲಿ ಯಾಕೆ ಇಷ್ಟ ಆಗ್ತಾರೆ?
ಅಂದ್ರೆ ಅವ್ರ ನಗಸ್ತಾರೆ, ಗೇಮು ಚೆನ್ನಾಗ್ ಆಡ್ತಾರೆ ಅಂತ.
ಹಾ ಹಾ ಗಿಲ್ಲಿ ಗೇಮು ಚೆನ್ನಾಗ್ ಆಡ್ತಾರೆ, ನಗಿಸ್ತಾರೆ.
ನಗಸ್.
ಓಕೆ, ಇನ್ನು ನಿನ್ ಪ್ರಕಾರ ಆ, ಯಾರು ಚೆನ್ನಾಗ್ ಆಡ್ತಾ ಇಲ್ಲ?
ಮಂಜು ಭಾಷೆ.
ಹಾ?
ಮಂಜು ಭಾಷೆ.
ಮಂಜು ಭಾಷಿಣಿ ಅವ್ರು ಚೆನ್ನಾಗ್ ಆಡ್ತಾ ಇಲ್ಲ. ನಿನ್ ಪ್ರಕಾರ ಯಾರು ಚೆನ್ನಾಗ್ ಆಡ್ತಾ ಇಲ್ಲ?
ಅಶ್ವಿನಿ.
ಅಶ್ವಿನಿ ಗೌಡ ಚೆನ್ನಾಗ್ ಆಡ್ತಾ ಇಲ್ಲ. ಓಕೆ, ಮಂಜು ಭಾಷಿಣಿ ಅವ್ರು ಯಾಕೋಸ್ಕರ ಚೆನ್ನಾಗ್ ಆಡ್ತಾ ಇಲ್ಲ?
ಅವ್ರು ಯಾವಾಗಲೂ ಸೇಫ್ ಝೋನಲ್ಲೇ ಇರ್ತಾರೆ, ಆಟ ಆಡಲ್ಲ.
ಓಕೆ ಹ್ಮ್
ಆಟ ಆಡಲ್ಲ, ಸುಮ್ಮನೆ ಮಾತಾಡ್ಕೊಂಡು ಕೂತಿರ್ತಾರೆ.
ಓಕೆ, ಆಟ ಆಡ್ತಾ ಇಲ್ಲ, ಓನ್ಲಿ ಸೇಫ್ ಝೋನ್ ಅಲ್ಲೇ ಹೋಗೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಹಂಗಾಗಿ ಮಂಜು ಭಾಷಿಣಿ ಅವ್ರು ಹೋಗ್ಬೇಕು. ನಿನ್ ಪ್ರಕಾರ ಅಶ್ವಿನಿ ಅವ್ರು ಯಾಕೆ ಹೋಗ್ಬೇಕು?
ಅವರು ಬರೀ ಮಾತಾಡ್ತಾ ಇರ್ತಾರೆ, ಯಾಕಂದ್ರೆ ಅವರೇ ನಾನೇ ರಾಣಿ, ಈ ಬಿಗ್ ಬಾಸ್ ಅಲ್ಲಿ ನಾನೇ ಕ್ವೀನು, ನಾನ್ ಹೇಳಿದ್ದೆ ಆಗ್ಬೇಕು, ಅದನ್ನೇ ಅವ್ರ ಅಂದ್ರೆ ನಾನ್ ಹೇಳಿದ್ದೆ ಆಗ್ಬೇಕು.
ಹ್ಮ್ ಹ್ಮ್
ಯಾರ್ ಜಗಳಾಗೋದ್ರು ಸಣ್ಣ ಸಣ್ಣ ವಿಷಯಕ್ಕೂ ದೊಡ್ಡದ್ ಮಾಡ್ಕೊಂಡ್ ಹೋಗ್ತಾರೆ. ಅಂದ್ರೆ ಅವ್ರ ಆಟ ಏನು ಆಡ್ತಿಲ್ಲ ಅಂತ.
ಹ್ಮ್ ಓಕೆ, ಅವ್ರ ಆಟ ಚೆನ್ನಾಗಿ ಆಡ್ತಾ ಇಲ್ಲ.
ಸೊ
ಇನ್ನು ಅದನ್ ಬಿಟ್ರೆ ರಕ್ಷಿತಾ ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
Rakshita better.
ಹ್ಮ್ Better. Okay, ನಿನ್ ಪ್ರಕಾರ ಗಿಲ್ಲಿ ನಟ ಏನ್ ಅನ್ಸುತ್ತೆ? ಬೆಟರ್, ಓಕೆ, ಚೆನ್ನಾಗ್ ಆಡ್ತಾ ಇದ್ದಾರೆ.
ಚೆನ್ನಾಗಿ
ಓಕೆ, ಇನ್ನು ಕಾಕ್ರೋಚ್ ಸುಧಿ ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ಅವರು ಚೆನ್ನಾಗಿ ಆಡ್ತಾರೆ, ಗೇಮ್ಸ್ ಎಲ್ಲ ಆಡ್ತಾರೆ, ಚೆನ್ನಾಗಿ ಆಡ್ತಾರೆ.
ಎಂಟರ್ಟೈನ್ ಮಾಡ್ತಾ ಇದ್ದಾರೆ.
ಹಾಂ.
ಓಕೆ, ನಿಮ್ ಪ್ರಕಾರ ಕಾಕ್ರೋಚ್ ಸುಧಿ ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ಆಡ್ತಾ ಇಲ್ಲ ಅವರು.
ಆಡ್ತಾ ಇಲ್ಲ. ಹಾ ಹಾ
ರಾ ಅದೇ ರಾಕ್ಷಸ ಅದು ಪಾತ್ರ ಕೊಟ್ಟಾಗ ಅವರು ಜೋಕರ್ ತರಾನೇ ಕಾಣ್ತಿದ್ರು ನಮ್ ಕಣ್ಣಿಗೆ.
ಹ್ಮ್
ಅವ್ರ ಅವ್ರು ಹೇಳಿದ್ದು ಯಾರು ಕೇಳ್ತಾ ಇರ್ಲಿಲ್ಲ, ಅವರು ಹಿಡ್ತದಲ್ಲಿ ಇಟ್ಕೊಂಡಿರ್ಲಿಲ್ಲ, ಚೆನ್ನಾಗ್ ಆಡ್ತಾ ಇರ್ಲಿಲ್ಲ.
ಹಾ
ಅವರೇ ಹೋಗಿ ಅಳೋ ತರ ಮಾಡೋದು, ಚೆನ್ನಾಗ್ ಆಡ್ತಾ ಇರ್ಲಿಲ್ಲ.
ಅಂದ್ರೆ ನಿಮ್ ಪ್ರಕಾರ ಜೋಕರ್ ತರ ಕಾಣಿಸ್ತಾ ಇದೆ ರಾಕ್ಷಸ.
ಜೋಕರ್ ತರ.
ಓಕೆ, ಇನ್ನು ನಮ್ಮ ಚಂದ್ರಪ್ರಭಾ ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ಚಂದ್ರಪ್ರಭಾ ಅವರು ನಗಸ್ತಾರೆ, ಬಟ್ ಯಾವ ಗೇಮಲ್ಲೂ ಕಾಣಿಸ್ಕೊಂಡಿಲ್ಲ ನನ್ ಪ್ರಕಾರ.
ಓಕೆ, ನಿಮ್ ಪ್ರಕಾರ ಚಂದ್ರಪ್ರಭಾ ಅವ್ರ ಬಗ್ಗೆ ಏನು?
ಅವರು ಅಷ್ಟೇ ಎಂಟರ್ಟೈನ್ಮೆಂಟ್ ಅಷ್ಟೇ ಮಾಡ್ತಾರೆ, ಯಾವ ಗೇಮ್ಸ್ ಎಲ್ಲೂ ಆಡಲ್ಲ. ಜಾಸ್ತಿ ಜಗಳ, ಫೈಟಿಂಗ್ ಎಲ್ಲ ಮಾಡ್ತಾರೆ.
ಓಕೆ, ಡಾಗ್ ಸತೀಶ್ ಅವ್ರ ಬಗ್ಗೆ ಏನು?
ಡಾಗ್ ಸತೀಶ್ ಅವರು ಯಾವ ಗೇಮ್ಸ್ ಆಡಲ್ಲ, ಬರೀ ಮೇಕಪ್ ಮಾಡ್ಕೊಂಡು ಕೂತಿರ್ತಾರೆ.
ನಿಮ್ ಪ್ರಕಾರ ಡಾಗ್ ಸತೀಶ್ ಅವ್ರ ಬಗ್ಗೆ?
ಅವರು ಡಾಗ್ ಇಂದ ಫೇಮಸ್ ಆದ್ರು, ಬಟ್ ಇಲ್ಲೇನು ಆಡ್ತಾ ಇಲ್ಲ ಅನ್ಸುತ್ತ ಅವರು.
ಡಾಗ್ ಸತೀಶ್ ಅವ್ರು ಏನೋ ಆಟ ಆಡ್ತಾ ಇಲ್ಲ.
ಅವ್ರ ಬರೀ ಅವ್ರ ಫೇಸ್ ಇದು ಮತ್ತೆ ಚಂದ್ರಪ್ರಭಾಗ್ ಸ್ವಲ್ಪ ಜಾಸ್ತಿ ಕಷ್ಟ ಕಷ್ಟ ಕೊಡ್ತಾ ಇದಾರೆ ಅನ್ಸುತ್ತೆ ನನ್ಗೆ.
ಓಕೆ. ಹ್ಮ್ ಹ್ಮ್
ಸೊ
ಓಕೆ, ಈಗ ಒಂಟಿಯಿಂದ ಜ- ಜಂಟಿಯಿಂದ ಒಂಟಿ ಮಾಡಿದಾರಲ್ಲ, ಏನ್ ಅನ್ಸುತ್ತೆ? ಅದು ಒಳ್ಳೇದಾ ಕೆಟ್ಟದಾ?
ಒಳ್ಳೇದಾಯ್ತು ಅನ್ಸುತ್ತೆ.
ಓಕೆ, ನಿಮ್ ಪ್ರಕಾರ ಜಂಟಿಯಿಂದ ಒಂಟಿ ಮಾಡಿದಾರಲ್ಲ, ಏನ್ ಒಳ್ಳೇದು.
ಒಳ್ಳೆ.
ಓಕೆ, ಇನ್ನು ಧನುಷ್ ಅವ್ರ ಬಗ್ಗೆ, ಆ, ಮಾಳು ನಿಪನಾಳ್ ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ಧನುಷ್ ಅವರು ಆಡ್ತಾರೆ, ಆದ್ರೆ ಎಲ್ಲರೂ ಜಾಸ್ತಿ ಅವ್ರನ್ನೇ ಟಾರ್ಗೆಟ್ ಮಾಡ್ತಾರೆ. ಧನುಷ್ ಅವ್ರ ಮತ್ತೆ ಮಾಡೋರ್ನೇ.
ಓಕೆ, ಮಾಳು ನಿಪನಾಳ್ ಅವರು?
ಅವರು ಆಡ್ತಾರೆ, ಅವ್ರನ್ನೇ ಟಾರ್ಗೆಟ್.
ಓಕೆ, ನಿಮ್ ಪ್ರಕಾರ ಧನುಷ್ ಮತ್ತೆ ಮಾಳು ನಿಪನಾಳ್?
ಧನುಷ್ ಆಡ್ತಾರೆ, ಬಟ್ ಅವರು ಜಾಸ್ತಿ ಅದ್ರ ಬಗ್ಗೆ ಎಫರ್ಟ್, ಅಂದ್ರೆ ಆಡೋ ಬಗ್ಗೆ ಎಫರ್ಟ್ ಕೊಟ್ರೆ ಅವರು ಫೇಮಸ್ ಇಂದ್ರ ಇನ್ನ ಸ್ವಲ್ಪ ಜಾಸ್ತಿ ಇಷ್ಟ ಆಗ್ಬೋದು ಜನಕ್ಕೆ.
ಓಕೆ, ನಿಮ್ ಪ್ರಕಾರ ಇಲ್ಲ ಸರ್, ಇವ್ರು ಚೆನ್ನಾಗಿ ಆಡ್ತಾ ಇಲ್ಲ, ಇವ್ರು ಇರೋದೇ ಬಿಗ್ ಬಾಸ್ ಮನೆ ಕರ್ಕೊಂಡಿರೋದೇ ವೇಸ್ಟ್ ಅನ್ಸೋದು ಯಾರು?
ಹಾ, ಡಾಗ್ ಸತೀಶ್. ಡಾಗ್ ಸತೀಶ್.
ಡಾಗ್ ಸತೀಶ್ ಅವರು. ಓಕೆ, ನಿಮ್ ಪ್ರಕಾರ ಈ ಸರಿ ಬಿಗ್ ಬಾಸ್ ಮನೇಲಿ ಇಟ್ಕೊಂಡಿರೋದೇ ವೇಸ್ಟ್, ಅವ್ರನ್ನ ಕರೆಸ್ಕೋಬಾರ್ದಾಗಿತ್ತು ಅನ್ನೋದು ಯಾರು?
ಮಂಜು ಭಾಷಿ.
ಮಂಜು ಭಾಷಿಣಿ ಅವರು. ಓಕೆ, ಕಡೆಯದಾಗಿ ಈ ಸರಿ ಬಿಗ್ ಬಾಸ್ ಅಲ್ಲಿ ಫೈನಲಿಸ್ಟ್ ಅಂತ ಯಾರು ಬರ್ಬೋದು, ಐದ್ ಜನ ಹೇಳೋದಾದ್ರೆ?
ಐದು ಜನ: ಕಾವ್ಯ, ಗಿಲ್ ಗಿಲ್ಲಿ, ಧನುಷ್, ಸ್ಪಂದನ, ಮಾಳು.
ಹ್ಮ್ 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 ಹೌದು. ನಿಮ್ ಪ್ರಕಾರ ಐದ್ ಜನ ಯಾರು ಬರ್ಬೋದು?
ಗಿಲ್ಲಿ ಬರ್ಬೋದು, ಕಾವ್ಯ, ಸ್ಪಂದನ, ಆ, ಧನುಷ್ ಮತ್ತೆ ಅಶ್ವಿನ್.
ಹ್ಮ್ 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 Okay. Ashwini ಅವ್ರು ಬರ್ತಾರ? ಓಕೆ, ಕಡೆದಾಗಿ ಈ ಸರಿ ಬಿಗ್ ಬಾಸ್ ಶೋ ನಿಮ್ಗೆ ಖುಷಿ ಕೊಟ್ಟಿದ್ಯಾ, ದುಃಖ ತಂದಿದ್ಯಾ?
ಖುಷಿ ಕೊಟ್ಟಿದೆ. ಆಲ್ಮೋಸ್ಟ್ ಎಲ್ರಿಗೂ ಖುಷಿನೇ ಕೊಡೋದು ಬಿಗ್ ಬಾಸ್ ಶೋ ಅಂದ್ರೆ. ಅದು ಏನೋ ಒಂಥರ ಲೈಕ್ ಎಂಟರ್ಟೈನ್ ಮಾಡೋದು ಎಲ್ಲ ಇರುತ್ತೆ.
ಓಕೆ, ನಿಮ್ ಪ್ರಕಾರ ಬಿಗ್ ಬಾಸ್ ಅನ್ನೋದು ಖುಷಿ ಕೊಟ್ಟಿದ್ಯಾ, ಈ ಸರಿ ಕಂಟೆಸ್ಟೆಂಟ್ ಗಳ ಬಗ್ಗೆ ಬೇಜಾರು?
ಎಂಟರ್ಟೈನ್ಮೆಂಟ್ ಕೊಟ್ಟಿದೆ ಬಿಗ್ ಬಾಸ್. ಆಲ್ಮೋಸ್ಟ್ ಎಲ್ಲ ಎಲ್ಲ ಎಪಿಸೋಡಲ್ಲೂ ಎಂಟರ್ಟೈನ್ಮೆಂಟ್ ಕೊಡೋದು, ಬೇಜಾರೇನಾಗಿಲ್ಲ.
Okay, thank you, thank you so much.